ಬರ್ರಿ, ಒಂದ್ ಕಪ್ ಚಾ ಕುಡಿಯೋಣಂತ. ನಮ್ಮ ರೋಣನ ಸ್ವಚ್ಛವಾಗಿ ಇಟ್ಕೊಳ್ಳೋರ್ ಜೊತೆ ಒಂದ್ ಕಪ್ ಚಾ ಕುಡಿಯೋಣ. ಗ್ಲಾಸ್ ಪೀಸ್ ಎಲ್ಲ ಹಿಂಗ್ ಹಾಕ್ತಿರಿ, ಅವ್ರಿಗೂ ಮನಿಯೊಳಗ ಎಲ್ರು ಇರ್ತಾರ. ಈ ತರ ಹಾಕಿದ್ರಂದ್ರ ಅವ್ರು ತಗೋಬೇಕಾದ್ರ ಅವ್ರಿಗೆ ಬಹಳ ಕಷ್ಟ ಆಗುತ್ತ.
ಇದನ್ನ ನಾವು ಜೆಟ್ಟಿಂಗ್ ಅಂತ ಮಾಡ್ಕೊಂಡಿವಿ. ಈ ಪೈಖಾನಿ ಎಲ್ಲ ಕ್ಲೀನ್ ಮಾಡಕ್ಕೆ ಇದು ಉಪಯೋಗ ಐತಿ ಸರ್.
ನಮಗೆ ನೆಮ್ಮದಿ ಮುಖ್ಯ ಸರ್, ನೆಮ್ಮದಿ ಮುಖ್ಯ.
ನೆಮ್ಮದಿ ಮುಖ್ಯ, ರೊಕ್ಕ ಏನ್ ಇಂಪಾರ್ಟೆಂಟ್ ಅಲ್ಲ.
ರೊಕ್ಕದ ಬಿಡ್ರಿ ಸರ್. ಜನ ಆಗಿಲ್ಲ 10 ಜನ ದಯ ಸರ್, 10 ಜನ ಮಾಡ್ತೀವಿ.
ಸೊ ಪರ್ಮನೆಂಟ್ ಆಗಿರಿ. ಏಯ್, ಕಂಗ್ರ್ಯಾಚುಲೇಷನ್ಸ್ ಕಂಗ್ರ್ಯಾಚುಲೇಷನ್ಸ್ ಕಂಗ್ರ್ಯಾಚುಲೇಷನ್ಸ್, ಖುಷಿ ಆಯ್ತು.
ಹಾಂ, ಈಗ ಸಾರ್ವಜನಿಕ ಎಲ್ಲ ಗಟ್ರದಾಗ ಎಲ್ಲ ಮಾಡ್ತಾರೆ. ನಾವು ದಿನನಿತ್ಯ ಮುಟ್ಟಬೇಕಾದ್ರೆ ನಾ ಅದ ಕೆಲಸನ ಮುಟ್ಟವ್ನವ್ರಿ ಸರ್. ಅವಾಗ 600 ರೂಪಾಯಿ ತೊಗೊಂಬಂದು ಒಂದೊಂದು ವರ್ಷ ಪಗಾರ ತೊಗೊಂಡಿಲ್ಲ ನಾವು.
ಕಸ ಜಾಸ್ತಿ ಕಲೆಕ್ಟ್ ಆಗಿದೆ. ಸೊ ಒಂದ್ಸರಿ ತೋರಿಸ್ತೀನಿ ನೋಡಿ. ಗ್ಲಾಸ್ ಪೀಸು ಎಲ್ಲದನ್ನು ಇಲ್ಲೇ ಹಾಕ್ತೀರಾ. ಇಲ್ಲಿ ನೋಡಿ, ಇಲ್ಲಿ ಕೊಡಿ, ಇಲ್ಲಿ ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ಇಲ್ಲಿ ನೋಡಿ, ಗ್ಲಾಸ್ ಪೀಸ್ ಎಲ್ಲ ಹಿಂಗ್ ಹಾಕ್ತೀರಿ, ಅವ್ರಿಗೂ ಮನಿಯೊಳಗ ಎಲ್ರು ಇರ್ತಾರ. ಈ ತರ ಹಾಕಿದ್ರಂದ್ರ ಅವ್ರು ತಗೋಬೇಕಾದ್ರ ಅವ್ರಿಗೆ ಬಹಳ ಕಷ್ಟ ಆಗುತ್ತ. ದಯವಿಟ್ಟು ಇದನ್ನ ಸೆಗ್ರಿಗೇಟ್ ಮಾಡಾಕ್ರಿ. ಈಗ ಇದನ್ನ ಇಷ್ಟು ತಗೊಂತೀರಿ ಈಗ ಹಂಗಂದ್ರ ಕಾಲಿಗೆ ಶೂಸು, ಕೈ ಗ್ಲೌಸ್ ಹಾಕೋರಿ, ಯಾಕಂದ್ರ ನಿಮ್ಮ ಆರೋಗ್ಯ ಆಮೇಲೆ ನೀವು ನಮಗ್ ಬಹಳ ಇಂಪಾರ್ಟೆಂಟ್. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಿ, ಅವರೆಲ್ಲ ಪೌರ ಕಾರ್ಮಿಕರು ಕ್ಲೀನ್ ಮಾಡ್ತಿದ್ದಾರೆ. ಪೌರ ಕಾರ್ಮಿಕರು ಅನ್ನೋಕ್ಕಿಂತ ನನಗೆ ಅವರೇ ಎಜುಕೇಟೆಡ್ ಅನ್ಸುತ್ತೆ. ಯಾಕಂದ್ರ ನಾವೆಲ್ಲ ಎಜುಕೇಟೆಡ್ ಆಗಿ ಇಷ್ಟು ಕಸ ಹಾಕ್ತಿವಿ, ಅವ್ರ ಪಾಪ ಕ್ಲೀನ್ ಮಾಡೋದು ನೋಡಿ ನನಗೆ ಬೇಜಾರಾಗುತ್ತೈತಿ. ಸರ್ಕಾರ ಎಲ್ಲಾ ಸೌಲಭ್ಯಗಳನ್ನು ಪೌರ ಕಾರ್ಮಿಕರಿಗೆ ನೀಡಿದೆ, ಹಂಗಂತಂದ್ಬಿಟ್ಟು ಅವ್ರನ್ನ ನಾವು ಯಾವತ್ತೂ ಮಿಸ್ಯೂಸ್ ಮಾಡಬಾರ್ದು. ಯಾಕೆ ಹೇಳ್ತಿದ್ದೀನಿ ಅಂದ್ರ, ಒಂದಿಷ್ಟಲ್ಲಿ ಎಳ್ನೀರು ಬಿದ್ದೈತೆ, ಎಳ್ನೀರ್ ತಿಂದು ಬಿಸಾಕಿರೋದ್ ಬಿದ್ದೈತೆ, ಅಲ್ಲೊಂದಿಷ್ಟು ಮೊಟ್ಟೆ ಬಿದ್ದೈತೆ. ಸೊ ಯಾರೆಲ್ಲ ಶಾಪ್ಗಳಿಂದ ನೀವು ತಗೊಂಬಂದ್ ಹಾಕ್ತಿರ್ ಕಸನ, ಅದೆಲ್ಲದನ್ನು ಒಂದು ಕವರಲ್ಲಿ ಹಾಕ್ಬೇಕ್ರ ಅವ್ರಿಗೆ ಭಾಳ ಈಸಿ ಆಗುತ್ತೆ. ಯಾರೆಲ್ಲ ಮೊಟ್ಟೆಗಳನ್ನೆಲ್ಲ ಹಾಕಿದಿರಿ, ಒಡೆದ ಮೊಟ್ಟೆಗಳನ್ನ, ಅವನ್ನೆಲ್ಲವನ್ನು ಒಂದು ಕವರಲ್ಲಿ ಹಾಕಿದ್ರಿ ಅಂದ್ರೆ ಇನ್ನೂ ಹೆಲ್ಪ್ ಆಕೈತಿ. ಅದಾದ್ಮೇಲೆ ಇನ್ನೂ ಒಂದು ಕಾಳಜಿ ಏನಂದ್ರ, ಅವರು ಆನ್ ಟೈಮಿಗೆ ನಾಷ್ಟ ಮಾಡ್ಬೇಕು, ಊಟ ಮಾಡ್ಬೇಕಂತ ಇರ್ತೈತಿ. ನೀವು ಏನಾರ ಕಸ ಹಿಂಗ್ ಹಾಕಿ ಹೋದ್ರಿ ಅಂದ್ರೆ ಅವ್ರಿಗೆ ತುಂಬಾ 1 ತಾಸು 2 ತಾಸು ಎಕ್ಸ್ಟ್ರಾ ತಗೊಂತೈತಿ. ಕವರಲ್ಲಿ ಹಾಕ್ಬಿಟ್ರೆ ಅಂದ್ರೆ ಈಸಿ ಕವರ್ನ ಅದ್ರೊಳಗೆ ಹಾಕೊಂಡು ಹೋಗ್ತಾರ. ಹಸಿ ಕಸ ಒಣ ಕಸ ಮತ್ತೆ ಅಲ್ಲಿ ವಿಂಗಡಣೆ ಮಾಡ್ರಿ ದಯವಿಟ್ಟು. ಸೊ ಕೊನೆಯದಾಗಿ ನಾನು ಕೇಳ್ಕೊಳ್ಳೋದೇನಂದ್ರೆ, ದಯವಿಟ್ಟು ಇನ್ನು ಮುಂದೆ ಈ ವಿಡಿಯೋನ ನೋಡಾದ್ಮೇಲೆ ನನ್ನನ್ನು ಸೇರಿಸ್ಕೊಂಡು ನಾನು ಹೇಳ್ತಿದ್ದೀನಿ, ನಾನು ಈ ಊರ್ನವನು, ನನಗೂ ಹೆಮ್ಮೆ ಇದೆ ನಮ್ಮೂರು ಚೆನ್ನಾಗಿ ಕಾಣ್ಬೇಕು ಅಂತ.
ಹಸಿ ಕಸನ ಒಣ ಕಸನ ವಿಂಗಡಣೆ ಮಾಡಿ ಅದಾದ್ಮೇಲೆ ಇವ್ರಿಗೂ ತುಂಬಾ ಈಸಿ ಆಗ್ಲಿ ಕೆಲಸ ಅನ್ನೋದು ನನ್ನ ಆಸೆ. ಸೊ ಹಂಗೆ ಮುಂದೆ ಇದೆಲ್ಲ ಕ್ಲೀನ್ ಆದ್ಮೇಲೆ ಮುಂದೆ ಇವ್ರ ಕೆಲ್ಸಗಳು ಏನೆಲ್ಲ ಇರುತ್ತೆ ಅನ್ನೋದನ್ನ ಕ್ಯಾಪ್ಚರ್ ಮಾಡೋಣ ಬನ್ನಿ. ಈ ಮಷಿನ್ ಏನ್ರಿ ಇದು?
ಇದು water wash pump sir.
Okay.
ಇದನ್ನ ನಾವು ಜೆಟ್ಟಿಂಗ್ ಅಂತ ಮಾಡ್ಕೊಂಡಿವಿ. ಈ ಪೈಖಾನಿ ಎಲ್ಲ ಕ್ಲೀನ್ ಮಾಡಕ್ಕೆ ಇದು ಉಪಯೋಗ ಐತಿ ಸರ್.
ಸುಲಭ ಶೌಚಾಲಯಗಳನ್ನ ಕ್ಲೀನ್ ಮಾಡಕ್ ಇದು ಯೂಸ್ ಮಾಡ್ತೀವಿ.
ಹೌದು ಸರ್.
ಹೆಂಗ್ ವರ್ಕ್ ಮಾಡ್ತಿದೆ?
ಇದು ಇದಕ್ಕೆ ಮಷನ್ ಐತಿ sir, engine through pump run ಆಗತ್ತೆ ಸರ್.
ಹಾ ಓಕೆ.
ಅಲ್ಲಿಂದ ಆ ಕಡೆ ಟಾಕಿ ಒಳಗೆ ನೀರ್ ಇರುತ್ತ, ಅದ ನೀರ ನಮ್ಮ ಜಗ್ಗಿ ಹೊರಗಡೆ ಕೊಡುತ್ತೆ ಸರ್.
ಹಾ, ಆ ನೀರಿಗೆ ಏನಾರ ಮಿಕ್ಸ್ ಮಾಡಿರ್ತೀರೋ ಏನ್ ಬರೀ ನೀರಷ್ಟ?
ಇಲ್ಲ, ಬರೀ ಓನ್ಲಿ ನೀರ್ ಸರ್, ನೀರ್ ಅಷ್ಟೇ ಸರ್.
ನೀರಷ್ಟ. ಬಹಳ ಫೋರ್ಸ್ ಬರುತ್ತೆ ನೀರು.
ಐತ್ ಸರ್, ಪ್ರೆಷರ್ ಐತಿ ಸರ್, 200 ಪ್ರೆಷರ್ ಐತಿ ಸರ್.
ಹ್ಮ್ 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 ಓಕೆ. ಇಲ್ಲಿ ಇಷ್ಟೊಂದು ಕಸ ಇತ್ತು, ಒಂದು ಟ್ಯಾಕ್ಟ್ರಿ ಗಂಟ್ಲೆ ಕಸ ಇತ್ತು. ಆ ಕಸನೆಲ್ಲ ಕ್ಲೀನ್ ಮಾಡಿ ಪೌರ ಕಾರ್ಮಿಕರೆಲ್ಲ ಸೇರ್ಕೊಂಡು ಈ ಕಸನ ಕ್ಲೀನ್ ಮಾಡಿ ಟ್ಯಾಕ್ಟ್ರಿಗೆ ತುಂಬಿದ್ದಾರೆ. ನೀವು ಟ್ಯಾಕ್ಟ್ರ್ ನೋಡ್ಬೋದು. ಅದಾದ್ಮೇಲೆ ದಯವಿಟ್ಟು ಇಲ್ಲಿ ಯಾರೆಲ್ಲ ಕಸ ಹಾಕ್ತೀರಿ ಅವರೆಲ್ಲರೂ ಒಂದು ಕವರ್ನ ಕಟ್ಟಿ ಹಾಕ್ರಿ, ಬಹಳ ಈಸಿ ಆಗುತ್ತೆ ಅವ್ರಿಗೆ ತಗೊಳಕ. ಗಾಯ ಉಂಟು ಮಾಡುವಂತ ಒಂದು ಯಾವುದೇ ವಸ್ತುಗಳಿರ್ಲಿ ಅವುಗಳನ್ನೆಲ್ಲ ಕವರ್ನೊಳಗೆ ಕಟ್ಟಿ ಹಾಕ್ರಿ ಅಂತ ನಾನು ಈ ಮುಖಾಂತರ ಕೇಳ್ಕೊಂತೀನಿ. ಒಂದು ಕಪ್ ಚಾ ಕುಡಿಯೋಣನ್ರಿ? ಕುಡಿಯನ್ರಿ? ನೋಡ್ರಿ, ಒಂದು ಕಪ್ ಚಾ ಕುಡಿಯೋಣ ಅಂತ ಹಂಗಂದ್ರ. ಸೊ ನಮ್ಮ ರೋಣ ನಗರವನ್ನ ಸ್ವಚ್ಛ ಮಾಡೋದ್ರ ಜೊತೆ ನಾವು ಇವಾಗ ಒಂದು ಕಪ್ ಚಾ ಕುಡ್ದೀವಿ. ಕಸವನ್ನ ತುಂಬಿ ಗಾಡಿ ರೆಡಿ ಐತೆ. ಆ ಕಸನ ಡಂಪ್ ಮಾಡಕ್ಕಂತ ಡಂಪಿಂಗ್ ಯಾರ್ಡ್ಗೆ ಇಲ್ಲಿಂದ ಹೋಗೋಣ ಬನ್ನಿ. ಇಲ್ಲಿಂದ ಡಂಪಿಂಗ್ ಯಾರ್ಡ್ಗೆ ಹೋಗೋಣ. ಅಲ್ಲಿ ಹಸಿ ಕಸ ಒಣ ಕಸನ ಇವ್ರು ಹೆಂಗ್ ವಿಂಗಡಣೆ ಮಾಡ್ತಾರೆ, ಪ್ಲಾಸ್ಟಿಕ್ಗಳನ್ನ ಹೆಂಗೆ ಡಿವೈಡ್ ಮಾಡ್ತಾರೆ, ಅಲ್ಲಿ ಹೋದ್ಮೇಲೆ ಏನೆಲ್ಲ ಪ್ರಾಸೆಸ್ ಇರುತ್ತೆ ಅಂತ ತೋರಿಸ್ತೀನಿ. ನಮ್ ಜೊತೆ ಬನ್ನಿ.
ನಾವು 97ರ ಸೇರಿ ಸರ್, 97.
ನೀವು 97 97 ಅಂದ್ರೆ 2003 ಇತ್ಲಾಗ 23, 26 ವರ್ಷ ಆತ.
ಹೌದು ಸರ್.
ಹೌದು, ಎಷ್ಟು ವರ್ಷದವ್ರಿದ್ದಾಗ ಸೇರಿ ನೀವು?
ಈಗ ಒಟ್ಟೆ ನಮ್ಮದು ಜಾಬ್ ಆಗಿದ್ದಿಲ್ಲ ಸರ್, ನೌಕರಿ ದಿನಗೂಲಿ ಮ್ಯಾಗ ಇದ್ದೀರಿ.
ಹಾ ಹಾ,
ಮೊನ್ನೆ ಹೋದ ತಿಂಗಳು 10ನೇ ತಾರೀಕು ಆರ್ಡರ್ ಆಗೈತೆ ಸರ್.
ಆರ್ಡರ್ ಆಗೈತಿ. ಸೊ ಪರ್ಮನೆಂಟ್ ಆಗಿರಿ.
10 ಜನ ಆಗಿದೆ ಸರ್.
ಏಯ್, ಕಂಗ್ರ್ಯಾಚುಲೇಷನ್ಸ್.
10 ಜನ ಸರ್.
ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಚುಲೇಷನ್ಸ್, ಖುಷಿ ಆಯ್ತು.
10 ಜನದ ಮಾಡಿ. ಹಾಂ,
ಹಾ, ಈಗ ಪರ್ಮನೆಂಟ್ ಆಗಿದೆ ಕೆಲಸ.
ಆಗೈತೆ ಸರ್.
ಹಾ ಹಾ
ನಾ ಆರ್ಡ್ರ್ ಒಂದೇ ಕೊಟ್ಟಿಲ್ಲ ಸರ್, ಒಟ್ಟು ಆಗ್ಯದ, ಲಿಸ್ಟಿಗೆ ಬಂದದ.
ಬಟ್ ಲಿಸ್ಟಿಗೆ ಬಂದಿರಿ, ಕಂಗ್ರ್ಯಾಚುಲೇಷನ್ಸ್.
10 ಜನ ಆಗೈತೆ ಸರ್.
ಹೌದ್ರಿ?
ಫಸ್ಟ್ 600 ರೂಪಾಯಿ ತೊಗೊಂಡಿವಿ ಸರ್ ನಾವು ಒಂದು ತಿಂಗಳು 600 ರೂಪಾಯಿ.
ಹೌದ್ರಿ, ಫಸ್ಟ್ 600 ರೂಪಾಯಿ, 600 ರೂಪಾಯಿ ತೊಂತಿದ್ರಿ, ಈಗ
ಈಗ ಒಂದು 24,000 ಐತಿ. ಇನ್ನೂ ಹಾಕಿಲ್ಲ ಸರ, ಈ ತಿಂಗಳು ಪೇಮೆಂಟ್ ಆಗತ್ತೆ ಅಷ್ಟೇ.
ಆಗತ್ತೆ. ಇಲ್ಲ, ನಿಮ್ಗೆ 24,000 ಬರುತ್ತೋ 10,000 ಬರುತ್ತೋ ಮುಖ್ಯ ಅಲ್ಲ, ಪರ್ಮನೆಂಟ್ ಆಗೈತಲ್ಲ ಅದು ಬಹಳ ಮುಖ್ಯ ಅಲ್ಲ.
ಹಾಂ, ಒಟ್ಟು ಆಗೈತೆ ಸರ್, ಆಗೈತೆ ಸರ್, ಆಯ್ತು.
ನೀವು 26 ವರ್ಷ ಸರ್ವಿಸ್ ಮಾಡ್ರಿ ಅಂದ್ರ ಎಷ್ಟನೇ ವಯಸ್ಸಿಗೆ ಕೆಲ್ಸಕ್ಕೆ ಸೇರ್ಕೊಂಡ್ರಿ?
ಹಾಂ, ಮಾಡಿ. ನಾವು ಒಂದು ಭಾಳ ಸರ್ ನಾವು ಮದುವೆ ಆದಾಗಿಂದನ ಇಲ್ಲೇ ಇದೀವಿ ಸರ್. ನಾವು ಮದುವೆ ಆಗಿಂದನ ಕೆಲ್ಸಕ್ಕೆ ಸೇರಿ.
ಇಲ್ಲೇ ಅದಿರಿ. ಹ್ಮ್ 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 ನಿಮಗೆ ಮಕ್ಕಳು 4 ಜನ ಅದಾರ.
4 ಜನ ಅದಾರ ಸರ್.
ನಿಮ್ದು ಲೈಕ್ ಈಗ ಎಕ್ಸಾಂಪಲ್ ಕಸ ಹಾಕುದು ತೊಗೊಂಡೋಗೋದು ಎಲ್ಲ ಮಾಡ್ತೀರಿ, ಕೈಗೆ ಎಲ್ಲ ಕ್ಲೀನ್ ಮಾಡ್ಕೊಂತೀರಿ ಕರೆಕ್ಟಾಗಿ, ಸ್ಯಾನಿಟೈಸರ್ ಎಲ್ಲ ಅವೈಲೇಬಲ್ ಐತಿ ನಿಮ್ಗೆ?
ಎಲ್ಲ ಎಲ್ಲ ಐತೆ, ಎಲ್ಲ ಕೊಟ್ಟ ಐತೆ ಐತೆ ಸರ್.
ಸ್ಯಾನಿಟೈಸರ್ ಎಲ್ಲ ಕೊಡ್ತಾರ?
ಸ್ಯಾನಿಟೈಸರ್ ಐತೆ. ಕೋವಿಡ್ನಾಗನ 2 ವರ್ಷ ಕೆಲಸ ಮಾಡಿವಿ ಸರ್.
ಹಾ,
ನಮಗಂತೂ ಯಾವುದು ಜಡ್ಡು ಜಾಪತ್ರೆ ಯಾರು ಬಂದಿಲ್ಲ, ಏನಿಲ್ಲ ಸರ್.
ಬಂದಿಲ್ಲ, ಕೊರೋನಾ ಬಂದೇ ಇಲ್ಲ. ವೆರಿ ಗುಡ್.
ಅಲ್ಲ ಸರ್, ಕರೋನ ಬಂದಾರ ನಮ್ಮ ಮನೆಯಾರ ಯಾರು ಮುಟ್ಲಿಲ್ಲ ಅವ್ರನ್ನ.
ಹಾ ಹಾ,
ಅಂಥದ್ದು ನಾವ ನಮ್ಮ ಸಿಬ್ಬಂದಿಯರ ನಾವ ಮುಚ್ಚಿ ಅವ್ರನ್ನೆಲ್ಲ ನಾವ ಮುಚ್ಚಿ.
ಎಲ್ಲ ಮಣ್ಣು ಹಾಕಿ ನೀವ ಮುಚ್ಚಿರಿ. ಎಷ್ಟೋ ಜೀವಗಳಿಗೆ ಹಂಗಂದ್ರೆ ನೀವ ಮಣ್ಣು ಕೊಟ್ಟಿರಿ.
ಹಾಂ, ಅಷ್ಟೇ. ಹಾಂ, ಮಾಡಿ ಸರ್. ಪೂಜೆ ಸಹಿತ ನಾವ ಮಾಡಿ ಸರ್. ಅವ್ರದ್ದು ಮನೆಯವರು ಮಾಡೋ ಬದ್ಲಿ ನಾವ ಮಾಡಿ.
ಹೌದ್ರಿ? ಯಾವ್ದು ಕೊರೋನಾ ಟೈಮ್ನಾಗ?
ಕರೋನಾ ಟೈಮ್ನಾಗ 2 ವರ್ಷ ಮನೆಯರ ಅವ್ರ ತಂದೆ ತಾಯಿಯನ್ನ ಅವರ ಮುಟ್ಲಿಲ್ರಿ.
ಹಾ
ತಂದೆ ತಾಯಿ ಮಕ್ಕಳು ಅಂತ ನಾವ ಒಟ್ಟು ಅವ್ರು ಎಲ್ಲ ನಾವ ಮಕ್ಕಳು ನಾವ ಬಂಧು ಒಳಗೆ ನಾವೆಲ್ಲ ಮಾಡಿ.
ಹಾ ಹಾ, ನಿಮಗ ಭಯ ಆಗ್ಲಿಲ್ಲ?
ಏನಿಲ್ಲ ಸರ್, ನಮ್ಗೆ ಅಲ್ರಿ ನಾವು ಮಾಡಂತ ಕೆಲಸ ಅದು.
ಹಾ
ನಾವು ಇದ್ರ ದಿನ ಅನ್ನ ಉಂತೀವಿಲ್ಲ, ನಾವು ಮಾಡಂತ ಕೆಲಸ ಇದ ನಮ್ಮದು.
ಹಾ ಹಾ. ಅಲ್ಲ, ಈ ಕೊರೋನಾ ಅಷ್ಟು ಡೇಂಜರ್ ಆಗಿತ್ತು, ಮನ್ಯಾಗ ಮಕ್ಳು ಇರ್ತಾರ, ಹೆಂಡತಿ ಇರ್ತಾರ, ವಯಸ್ಸಾದ ಅಪ್ಪ ಅವ್ವ ಇರ್ತಾರ.
ಎಲ್ಲ ಏನ್ ನಮಗೊಬ್ರು ನೂರಲ್ಕನ್ ಸರ್ ಅಂತಿದ್ದೀರಿ, ನೀವು ಏನು ಭಯ ಹೋಗ್ಬೇಡ್ರಿ, ನಿಮ್ಗೆ ಏನಾಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ರು.
ಹಾ ಹಾ
ಆ ಪ್ರಕಾರ ಎಲ್ಲ ಗ್ಲೋವ್ಸ್, ಮಾಸ್ಕ್ ಎಲ್ಲ ಕಿಟ್ ಗಿಟ್ ಎಲ್ಲ ಪದ್ಧತಿ ಎಲ್ಲ ಎಲ್ಲ ಐತೆ ಸರ್ ಎಲ್ಲ.
ಹಾ, ವ್ಯಾಕ್ಸಿನ್ ಎಲ್ಲ ತಗೊಂಡಿದ್ರಿ. ಈಗ ಎಕ್ಸಾಂಪಲ್ ನೀವು ಕೆಲಸ ಮಾಡ್ತಿರ್ತೀರಿ, ಏನಾರ ಗಾಯ ಆಗುತ್ತ, ಗೌರ್ಮೆಂಟ್ ದವಾಖಾನಿಗೆ ಹೋಗ್ತೀರಿ ನೀವು, ಹೌದಾ?
ಹ್ಞೂ ಸರ್, ಹ್ಞೂ ರೀ,
ಈಗ if in case ಏನಾರ ಅದೊಂದ್ ಸ್ವಲ್ಪ ಜಾಸ್ತಿ ಆತಂದ್ರ ಗದಗ ಜಿಲ್ಲಾ ಆಸ್ಪತ್ರೆಗೆ ಹೋಗುವಂತ ಚಾನ್ಸಸ್ ಐತೆ, ಹೋಗ್ಬೋದು, ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಎಲ್ಲ ತಗೋಬೋದು.
ಹಾಂ, ಆಯ್ತು ಆಯ್ತು ಸರ್, ಆಯ್ತು, ಹೋಗ್ಬೋದು, ತೊಗೋಬೋದು ಸರ್.
ಇನ್ಶೂರೆನ್ಸ್ ಎಲ್ಲ ಇರುತ್ತೆ ನಿಮ್ಮ ಮೇಲೆ?
ಇರ್ತೈತೆ ಸರ್, ಇರ್ತೈತೆ.
ಇರ್ತೈತ್ರಿ. ನಿಮ್ದು ಹೊಲ ಮನಿ ಏನಾರ ಅದಾವನ?
ಹೊಲ ಏನಿಲ್ಲ ಸರ್, ನಾವು ಹೊಲ ಫಲ ಏನಿಲ್ಲ.
ಹಾ, ಸರ್ಕಾರದಿಂದ ನಿಮಗೆ ಮನಿ ಕಟ್ಕೊಳಕ್ ಜಾಗ ಕೊಡ್ತಾರಲ್ಲ?
ಒಂದು ಅಂಬೇಡ್ಕರ್ ಯೋಜನೆದಾಗ ನಮ್ದು ಪೌರ ಕಾರ್ಮಿಕರ ಮ್ಯಾಗ ಬಂದಿತ್ತು ಸರ್, ಅದ್ರಲ್ಲಿಂದ ನಾವು ಮನೆ ಹಾಕೊಂಡಿ
ಹಾ, ಹೌದ್ರಿ. ಒಟ್ಟು ಅಂತೂ ಇಂತೂ ಸರ್ಕಾರ ನಿಮ್ಗೆಲ್ಲ ಸೌಲಭ್ಯಗಳನ್ನ ನೀಡುತ್ತ.
ಮಾಡೈತೆ ಸರ್, ಮಾಡೈತೆ.
ನಿಮಗೆ ಎಷ್ಟು ಖುಷಿ ಐತಿ ಈ ಕೆಲಸ ಮಾಡೋದ್ರಾಗ?
ಈಗ ಆಯ್ತು ಸರ್, ನಮಗೆ ಸಾರ್ವಜನಿಕ ಕೆಲಸ ಮಾಡಕ್ ನಮ್ಮ ಪುಣ್ಯ ರೀ ಅದು.
ಹಾ, ಈಗ ನಿಮ್ ಮಕ್ಳು ಇರ್ತಾರಲ್ಲ, ಅಪ್ಪ ಏನ್ ಮಾಡಾಕುಂತಾನ ಅಂತ ಕೇಳಿದಾಗ ನಮ್ಮಪ್ಪ ಪುರಸಭೆ ಒಳಗ ಅದಾನ ಅಥವಾ ಪೌರಾಡಳಿತ ಒಳಗ ಅದಾನ ಅಂದಾಗ ನಿಮಗೆ ಎಷ್ಟು ಖುಷಿ ಅನ್ಸುತ್ತ?
ಮಾಡಿ. ಹಾಂ ರೀ, ಹಾಂ, ಅದಾರ ಅದಾರ. ಅನ್ಸುತ್ತೆ ಸರ್. ಆದ್ರೆ ಕೆಲವು ಜನಕ್ಕೆ ಯಾಕೆ ಗಟ್ರ ಬೆಳಿತಾರ ಅವ್ರು ಅನ್ನೋದು ಪಬ್ಲಿಕ್ ಒಂದು ಜನ ಅಂತಿರ್ತಾರೆ ಸರ್. ಆ ಗಟ್ರ ಬೆಳೆಯೋದು ಎಷ್ಟು ಮಾತು ಅನ್ನೋದು ಅವ್ರಿಗೆ ಅರ್ಥ ಇಲ್ಲ ಸರ್.
ಯಾಕಂದ್ರ ನೀವು ಬಳದ್ರೆ ಅದು ಸ್ವಚ್ಛ ಆಗುದು, ನೀವು ಬಳದ್ರೆ ಅವ್ರು ಸ್ವಚ್ಛ ಆಗಿರಕ್ಕಾಗುದು.
ಅಲ್ಲ ಸರ್, ಈಗ ಸಾರ್ವಜನಿಕ ಎಲ್ಲ ಗಟ್ರದಾಗ ಎಲ್ಲ ಮಾಡ್ತಾರ. ನಾವು ದಿನನಿತ್ಯ ಮುಟ್ಬೇಕಾದ್ರೆ ನಾ ಅದ ಕೆಲಸನ ಮುಟ್ಟವ್ನವ್ರು. ದಿನನಿತ್ಯ ನಾನು 5 ಗಂಟೆಲಿಂದ ಹಿಡಿದು 10:30 ಮಟ ನಂದು ಅದ ಕೆಲಸ. ನಾ ಯಾಮಿಸ್ತಾನೆ ಇಲ್ಲ.
ಇಲ್ಲ, ನಾನು ಶೌಚಾಲಯ ಕ್ಲೀನ್ ಮಾಡ್ಬೇಕಾದ್ರೆ ನೋಡ್ದೆ, ಶೌಚಾಲಯ ಕ್ಲೀನ್ ಮಾಡ್ಬೇಕಾದ್ರೆ ಅದು ಎಷ್ಟು ಹೊಲಸಿತ್ತು ಅಂತಂದು.
ಹಾ, ಮಾಡ್ತೀವಿ. ಇನ್ನು ಇದು ಬೇಕು ಸರ್.
ಹಾ
ಟಾಯ್ಲೆಟ್ ನಮ್ ಚಕ್ಕಿ ಮಿಷನ್ ಜಗ್ಸಕ್ ಹೋಗ್ತೀವಲ್ಲ, ಒಂಥರ ಅನುಮಾನ ಇರ್ತೈತೆ ಅದು.
ಹಾ, ಹೌದು ಹೌದು, ಮಾಡ್ತೀರಿ, ಯಾವುದೇ ಒಂದು ಬೇಜಾರಿಲ್ದನ ಮಾಡ್ತೀರಿ.
ಅದನ್ನ ಸತ್ಯನೂ ಮಾಡ್ತೀವಿ ಸರ್, ಮಾಡ್ತೀವಿ ಸರ್. ನನಗ ಉಣ್ಣದ ಅದ್ರಲ್ಲಿಂದ ಉಣ್ತೀವಿ ನಾವು. ಏನ ಬರ್ಲಿ ಅದನ್ನ ಮಾಡಕ್ ನಾವು ಸಿದ್ಧ. ಇದು ಒಂದು ನನಗ ಇದು ಮಾತು.
ಕರೆ ಅಂದ್ರು ನನಗೆ ಇವತ್ತು ಒಂದ್ ದಿವ್ಸ ನಿಮ್ ಜೊತೆ ಜರ್ನಿ ಮಾಡಿನ ಬಹಳ ಬೇಜಾರ್ ಅನ್ನಿಸ್ತು, ನಾವೆಲ್ಲ ಎಷ್ಟು ತಪ್ಪು ಮಾಡ್ತೀವಿ ಅಂತ.
ಹಾಂ ಸರ್,
ಬಟ್ ನಾನ್ ನಿಮಗೆ ಪ್ರಾಮಿಸ್ ಮಾಡ್ತೀನಿ, ನಾನು ಇವತ್ತಿಂದ ಕಸನ ಕಸದ ಡಬ್ಬಿಗೆ ಹಾಕ್ತೀನಿ, ಯಾವುದೇ ಸುಲಭ ಶೌಚಾಲಯ ಯೂಸ್ ಮಾಡಿದ್ರೆ ನೀರ್ ಹಾಕ್ತೀನಿ.
ಹ್ಞೂ ಸರ್, ಹ್ಞೂ
ನನ್ನಿಂದ ಎಷ್ಟು ಸ್ವಚ್ಛ ಆಗಿಡಕ್ಕಾಗತ್ತ ನಾನು ಸ್ವಚ್ಛವಾಗಿಡ್ತೀನಿ. ನಿಮ್ ಜೊತೆ ಜರ್ನಿ ಮಾಡಿದ್ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ.
ಸರ್. ನನಗೇನ್ರಿ, ನನಗ ಸಾತ್ ಅಂದ್ರೆ ಕಮಿಟಿಯರು ವಿತ್ ಆಫೀಸ್, ಇವ್ರನ್ನ ಬಿಟ್ಟು ಹೋಗಂಗಿಲ್ಲ ನಾವು.
ಹಾ ಹಾ, ಅಲ್ಲ, ಹಾ ಹಾ
ಏನ ಮಾಡಿದ್ರೆ ಆಫೀಸರ ಮೇನ್. ಯಾವ ಅಧಿಕಾರಿಗಳು ಒಂದು ಈಗ ಒಂದು 10-15 ಮಂದಿ ಚೀಫ್ ಆಫೀಸರ್ ಹೋದ್ರು, ಎಲ್ಲರ ಕೈಯಾಗನ ನಾವು ಆಡೀವಿ ಸರ್.
ಹಾ.
ಯಾರು ನಮಗ್ ಒಂದು ಹೊರತಿಲ್ಲ. ಮೇನ್ ಆಫೀಸರ್.
ಈಗ ಮಧ್ಯಾಹ್ನ ಎಷ್ಟಕ್ಕೆ ಸ್ಟಾರ್ಟ್ ಆಗತ್ತೆ ಮತ್ತೆ ಕೆಲಸ?
ಮಧ್ಯಾಹ್ನ 1:30 ಸರ.
1:30. ಊಟ ಗೀಟ ಎಲ್ಲ
ಎಲ್ಲ ಮಾಡ್ಕೊಂಡ್ ಬಂದು 1:30 ಬರ್ತೀವಿ ಸರ್.
ಬರ್ತೀರಿ?
ಅಂದ್ರೆ ಇವತ್ತು ಒಂದಿನ ಹಬ್ಬ ಐತಲ್ಲ ಸರ, ಮಧ್ಯಾಹ್ನ ರಜೆ ಮಾಡ್ತೀವಿ ಇಷ್ಟ.
ರೊಕ್ಕ ಮುಖ್ಯನೋ ನೆಮ್ಮದಿ ಮುಖ್ಯನೋ?
ಏ ನಾನು ನಮಗ್ ನೆಮ್ಮದಿ ಮುಖ್ಯ ಸರ, ನೆಮ್ಮದಿ ಮುಖ್ಯ.
ನೆಮ್ಮದಿ ಮುಖ್ಯ, ರೊಕ್ಕ ಏನ್ ಇಂಪಾರ್ಟೆಂಟ್ ಅಲ್ಲ.
ಏ ರೊಕ್ಕದ ಬಿಡ್ರಿ ಸರ, ನಮಗ ಸಾಥ್ ಕೊಡ್ತಾರಲ್ಲ ಅದು ಒಂದ ಮುಖ್ಯ ನಮಗ.
ಹಾ ಹಾ, ಆಫೀಸ್ನಾಗ ನೆಮ್ಮದಿಯಾಗಿರ್ಬೋದು, ಹೊಳ್ಳಿ ಮನಿಗ್ ನೆಮ್ಮದಿಯಾಗಿ ಹೋಗ್ಬೋದು.
ನಾದ್ದು ಓಕೆ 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 ಸರ್. ಅಲ್ಲ ಸರ, ನಾ ದಿನನಿತ್ಯ ನಾವು ಎದ್ರಲಿಂದ ದುಡಿತೀವಿ, ಎದ್ರಲಿಂದ ಅನ್ನ ಉಣ್ತೀವಿ ನಾವು. ಇದ್ರಲಿಂದ ನಾವು ದಿನ ಕಸ ಏರ್ಬೇಕು, ಗಟ್ರ ಬೆಳಿಬೇಕು, ಅದ್ರಲಿಂದ ನಮ್ಮ ದುಡಿದ್ರ ಪಗಾರ ಕೊಡ್ತಾರ.
ಹಾ, ಹೌದು
ಆ ಪಗಾರ ತಂದ ನಾವು ಹೆಂಡ್ರ ಮಕ್ಳು ಸಾಕ್ತೀವಿ.
ಹೌದು ಸರ್, ಹೌದು ಸರ್.
ಅದಕ್ಕೆ ನಾ ಎಂತೀನಲ್ಲ, ಇದು ಕನ್ಯೆ ಮಾಡಂಗಿಲ್ಲ.
ಹಾ ಹಾ,
2 ತಾಸ ಮಾಡ್ಲಿ, 3 ತಾಸ ಮಾಡ್ಲಿ, ಇದ್ರಲಿಂದ ನಿಷ್ಠೆಯಿಂದ ಮಾಡ್ಬೇಕಂತ ನನ್ನ ಅಭಿಪ್ರಾಯ ಸರ್.
ಮಾಡಿ ಸರ್, ಮಾಡಿ. ಇಲ್ಲ ನೋಡಿ, ಕಾಯಕವೇ ಕೈಲಾಸ ಅಂತ ಹೇಳ್ತಾರೆ.
ಯಾರ ಇರಲಿ ಎಲ್ಲರಿಗೆ. ಹೌದು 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 ಸರ್.
ನಮ್ಮ ಕೈ ಕೆಸರಾದ್ರೇನೆ ಬಾಯಿ ಮೊಸರು.
ಸರ್, ಅವಾಗ 600 ರೂಪಾಯಿ ತೊಗೊಂಬಂದು ಒಂದೊಂದು ವರ್ಷ ಪಗಾರ ತೊಗೊಂಡಿಲ್ಲ ನಾವು.
ಹಾ ಹಾ,
ಏನೋ ದೇವ್ರು ಈಗ ಒಂದು ನಮ್ಗೆ ದಾರಿ ಕೊಟ್ಟಾನ, ಮಾಡ್ಯಾನ ಮಾಡ್ಯಾನ ಆಗೈತೆ ಸರ್.
ಪರ್ಮನೆಂಟ್ ಮಾಡ್ಯಾನ, ಖುಷಿ ಐತಿ. ಹ್ಮ್ ಹ್ಮ್,
ಅದ್ರಂಗ ಹಿಂದೆ ಉಳಿದದರಿಗೆ ಆಗ್ಲಪ್ಪ, ಎಲ್ಲರೂ ಒಟ್ಟು ಚೆನ್ನಾಗಿ ಕೆಲಸ ಮಾಡ್ಬೇಕಷ್ಟ.
ಓಕೆ ಓಕೆ.
ಹಾಂ,
ಇಲ್ಲ, ಈ ಕೆಲಸ ಮಾಡ್ಕೊಂಡು ಹೋಗ್ರಿ.
ಹ್ಞೂ ಸರ್,
ನಾವ್ ಯಾವ್ದೇ ಕೆಲ್ಸನ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ವಿ ಅಂತಿಕೋ, ಮುಕ್ತಿ ಕಾಣ್ತೀವಿ.
ಕಾಣ್ತೀವಿ ಕಾಣ್ತೀವಿ ಸರ್. ದೇವ್ರು ಸಿಗ್ತಾನೆ ಸಿಗ್ತಾನೆ.
ದೇವ್ರಲ್ಲಿ ಸಿಗ್ತಾನ ನಮ್ಗ. ಈಗ ಇದು ನಿಮ್ದು ಡಂಪಿಂಗ್ ಯಾರ್ಡ್ ಇದೆ, ಡಂಪಿಂಗ್ ಯಾರ್ಡ್ ಇದೆ ಅಲ್ರಿ?
ಡಂಪಿಂಗ್ ಸರ್. ಹ್ಞೂ, ಈಗ ಇಲ್ಲಿ ಒಟ್ಟು ವರ್ಕ್ ಒಂದು ಚಲೋ ಆಗೈತೆ ಸರ್.
ಹಾ
ಈಗ ಇಲ್ಲಿ ಹಸಿ ಕಸ ಒಣ ಕಸ ಬೇರೆ ಬೇರೆ ಮಾಡಾಕ ಇಲ್ಲಿ ಗುಡೋನ್ ಮಾಡ್ಯಾರ ಸರ.
ಹಾ ಹಾ ಹಾ,
ಈಗ ಇದೊಂದು ಸ್ವಲ್ಪ ಚಲೋ ಆದ ಗುಟ್ಲೆ ಎಲ್ಲ ಇಲ್ಲೇ ಮಾಡೋದು ಸರ್.
ಓಕೆ ಓಕೆ.
ಈಗ ಅನ್ಕತ್ ಈಗ ಅಲ್ಲಿ ಹೊರಗಡೆ ಹಾಕಕತ್ತೀವಿ ಸರ್.
ಇದು ರೋಣದ ಡಂಪಿಂಗ್ ಯಾರ್ಡು. ಇವಾಗ ಈ ಡಂಪಿಂಗ್ ಯಾರ್ಡ್ ಒಳಗಡೆ ಬಂದಿದೀವಿ.
ಡಂಪಿಂಗ್ ಯಾರ್ಡ್ ಒಳಗಡೆ ಬಂದು ಇಲ್ಲೇ ಕಸವನ್ನು ಹಾಕೋದು. ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಇದೇ ಜಾಗದಲ್ಲಿ ಕಸವನ್ನು ಹಾಕೋದು. ಸ್ವಲ್ಪ ದಿನಗಳಲ್ಲೇ ಕಸವನ್ನ ವಿಂಗಡಣೆ ಮಾಡುವಂತ ಒಂದು ಪ್ರಕ್ರಿಯೆ ಶುರು ಆಗುತ್ತೆ ಕೆಲವೇ ಸಮಯದಲ್ಲೇ. ಅದಾದ್ಮೇಲೆ ಇಲ್ಲಿ ನೋಡ್ತಿರ್ಬೋದು ನೀವು, ಆ ಕಸವನ್ನ ಏನ್ ತಗೊಂಬಂದಿದಾರ ಅದನ್ನ ಇಲ್ಲೇ ಡಂಪ್ ಮಾಡಕ್ ಕುಂತಾರ. ಕೆಲ್ಸಗಳು ಬೇರೆ ಬೇರೆ ಆಗಿರ್ಬೋದು, ಆದ್ರೆ ಉದ್ದೇಶ ಒಂದೇ, ನಮ್ಮ ರೋಣ ನಗರವನ್ನ ತುಂಬಾ ಕ್ಲೀನ್ ಆಗಿ ಇಟ್ಕೋಬೇಕನ್ನೋದು. ನೀವು ನೋಡ್ತಿದ್ದೀರಿ, ಅಲ್ಲಿ ಕಲೆಕ್ಟ್ ಆದಂತ ಎಲ್ಲ ಕಸವನ್ನ ಇಲ್ಲಿ ಡಂಪ್ ಮಾಡ್ತಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನಾನು ರೋಣ ಜನತೆಗೆ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಇನ್ಮೇಲಾದ್ರೂ ಹಸಿ ಕಸ ಮತ್ತೆ ಒಣ ಕಸವನ್ನ ವಿಂಗಡಣೆ ಮಾಡಿಕೊಡಿ. ನಾನು ಕೂಡ ನಮ್ಮನೇಲಿ ಕೂಡ ಹೇಳ್ತೀನಿ, ತಪ್ಪಿಲ್ಲ, ನಾವು ವಿಂಗಡಣೆ ಮಾಡಿ ಕೊಟ್ಬಿಟ್ರೆ ಅವ್ರಿಗೆ ಸೆಗ್ರಿಗೇಟ್ ಮಾಡೋದು ಕಷ್ಟ ಆಗಲ್ಲ. ಅದಾದ್ಮೇಲೆ ಕೆಲ್ಸಗಳು ಕೂಡ ಬೇಗ ಬೇಗ ಆಗುತ್ತೆ, ಬೇಗ ಬೇಗ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಅದಾದ್ಮೇಲೆ ದಯವಿಟ್ಟು ಸಾರ್ವಜನಿಕ ಸ್ಥಳಗಳಲ್ಲಿ ಕಸಗಳನ್ನು ಹಾಕ್ಬೇಡಿ. ಅದಾದ್ಮೇಲೆ ಶೌಚಾಲಯಗಳನ್ನ ದಯವಿಟ್ಟು ಕ್ಲೀನ್ ಆಗಿಡಿ. ಯಾಕಂದ್ರೆ ನಾವೇ ಇರೋದಲ್ಲಿ ಸುತ್ತಮುತ್ತಲದ ಜನಕ್ಕೆ ಅದರಿಂದ ಆದ್ಮೇಲೆ ಅದನ್ನ ಕ್ಲೀನ್ ಮಾಡೋರ್ಗೆ ತೊಂದರೆ ಆಗೋದ್ ಬೇಡ. ಮತ್ತೆ ಪೌರ ಕಾರ್ಮಿಕರ ಒಂದು ಕೆಲಸವನ್ನ ನೋಡಿ ತುಂಬಾ ಖುಷಿ ಆಯ್ತು. ತುಂಬಾ ಅದ್ಭುತವಾದ ಕೆಲಸ. 5:30ಗೆ ನಾವು ಎದ್ದೇಳಕ್ಕಿಂತ ಮುಂಚೆ ಎದ್ದು ಕೆಲಸವನ್ನ ಮಾಡಿ, ನಾವ್ ಎದ್ದೇಳುವಷ್ಟರಲ್ಲಿ ಮತ್ತೆ ಜಾಗ ಎಷ್ಟು ಕ್ಲೀನ್ ಆಗಿರುತ್ತೆ ಅಷ್ಟು ಕ್ಲೀನ್ ವಾಪಸ್ ಕ್ಲೀನ್ ಮಾಡಿರ್ತಾರೆ. ಮತ್ತೆ ಇನ್ನೊಂದು ವಿಷಯ ನಾನು ಹೇಳಕ್ ಇಷ್ಟಪಡ್ತೀನಿ. ಪೌರ ಕಾರ್ಮಿಕರಿಗೆ ಯಾವೆಲ್ಲ ಸೌಲಭ್ಯಗಳು ಬೇಕು ಸರ್ಕಾರ ಈಗಾಗಲೇ ಎಲ್ಲವನ್ನ ನೀಡಿದೆ. If in case ಯಾವ್ದಾದ್ರು ಎಲ್ಲಾದ್ರೂ ಮಿಸ್ ಆಗಿದ್ರೆ ಅಥವಾ ಬಂದಿಲ್ಲ ಅನ್ನೋ ಕಾರಣ ಅಥವಾ ಇಲ್ಲ ಅನ್ನೋ ಕಾರಣ ಅಥವಾ ಅವ್ರಿಗೆ ಸಿಕ್ಕಿಲ್ಲ ಅನ್ನೋ ಕಾರಣ ಏನಾದರೂ ಇದ್ರೆ ದಯವಿಟ್ಟು ಅದನ್ನ ನೀಗಿಸಿ. ಯಾಕಂದ್ರೆ ಇವರಷ್ಟು ಕೆಲಸ ಮಾಡೋರು ನಾನು ನೋಡಿದ್ನಲ್ಲ, ಬೆಳಗ್ಗೆಯಿಂದ ಇವ್ರ ಜೊತೆನೆ ಜರ್ನಿ ಮಾಡ್ತಿದ್ದೀನಿ. ಒಂದೇ ಒಂದು ಕಪ್ ಟೀ ಕುಡ್ದಿರೋದು ಬೆಳಗ್ಗೆಯಿಂದ, ಅದನ್ನ ಬಿಟ್ರೆ ಬೇರೆ ಏನೂ ಇಲ್ಲ. ಆ ಟೀನಲ್ಲಿನೇ ಇಲ್ಲಿವರೆಗೂ ಈಗ ಸಮಯ I think 9, 9:30 ಅನ್ಕೊಂತೀನಿ. ಆ ಟೈಮ್ಗೂ ಕೂಡ ಕೆಲಸ ಮಾಡ್ಕೊಂಡೇ ಇದ್ದಾರೆ. ನಾವೆಲ್ಲರೂ ಇವಾಗ ತಿಂಡಿ ತಿಂತಾ ಇರ್ತೀವಿ, ಅವರು ಕೂಡ ಬೇಗ ಎದ್ದು ಕೆಲಸ ಮಾಡಕ್ ಬಂದಿರ್ತಾರೆ. ಅವ್ರಿಗೆ ತುಂಬಾ ಈಸಿ ಆಗ್ಬೇಕು ಅಂದ್ರೆ ನೀವು ಕಸ ವಿಂಗಡಣೆ ಮಾಡ್ಕೊಡ್ಬೇಕು ಒಂದು, ಎರಡನೇದ್ದು ಕಸವನ್ನ ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು, ಮೂರನೇದು ಗಾಜು, ಅವ್ರಿಗೆ ಕೈಗೆ ಅಥವಾ ಕಾಲ್ಗೆ ತಾಗುವಂತ ಯಾವ ವಸ್ತುಗಳಿದೆ, ಹಾನಿ ಉಂಟು ಮಾಡೋ ವಸ್ತುಗಳೇನಿದೆ ಅವುಗಳನ್ನು ದಯವಿಟ್ಟು ಒಂದು ಕವರ್ನಲ್ಲಿ ಹಾಕಿ, ಅವುಗಳನ್ನ ಪ್ರಾಣಿಗಳು ಕೂಡ ತಿಂತಾವೆ ಅಂತ ನಾನು ಈ ಮುಖಾಂತರ ಹೇಳಿ ಈ ಒಂದು ಜರ್ನಿನ ಇಲ್ಲಿ ಕಂಪ್ಲೀಟ್ ಮಾಡಕ್ ಇಷ್ಟಪಡ್ತೀನಿ. ಪ್ರಕಾಶ್ ಯಡಿಯಾಪುರು, ಶಿವಲಿಂಗಪ್ಪ ದೊಡ್ಮನಿ, ನಿಮ್ಮಿಬ್ಬರಿಗೂ ಧನ್ಯವಾದಗಳು. ನಿಮ್ಮಿಬ್ಬರಿಗೂ ಅಂತ ಅಲ್ಲ, 34 ಜನ ನೀವೇನದಿರಿ ಸಿಬ್ಬಂದಿ, ಎಲ್ರಿಗೂ ಧನ್ಯವಾದಗಳು. ಈ ಕೆಲಸ ಹಿಂಗೆ ಮುಂದುವರಿತಿರ್ಲಿ. ಅದಾದ್ಮೇಲೆ ಒಂದ್ ಹೆಮ್ಮೆ ಏನಂದ್ರ ಲೈಕ್ ರೋಣ ಇಷ್ಟು ಕ್ಲೀನ್ ಆಗೈತೆ ಅಂದ್ರೆ ಅದಕ್ಕೆ ಕಾರಣ ನೀವು. ಸೊ ಹಿಂಗಾಗಿ ನನಗೆ ಬಹಳ ಖುಷಿ ಐತಿ ನಿಮ್ಮ ಜೊತೆ ಇವತ್ತು ಜರ್ನಿ ಮಾಡಿದ್ದಕ್ಕೆ. ಸೊ ನಿಮ್ಮೆಲ್ರಿಗೂ ಹೇಳೋದಿಷ್ಟೇ, ಕೊನೆಯದಾಗಿ ದಯವಿಟ್ಟು ಕಸನ ವಿಂಗಡಣೆ ಮಾಡ್ಕೊಡಿ. Thank you.